ನಮಸ್ಕಾರ ರೈತ ಬಾಂಧವರಿಗೆ. ರೈತ ಬಾಂಧವರೇ, ಈಗ ಸದ್ಯಕ್ಕೆ ಕಡ್ಡಿ ಮೆಚುರಿಟಿದು ಭಾಳ ದೊಡ್ಡ ಸಮಸ್ಯೆ ಐತಿ. ಒಂದೊಂದು ತೋಟದಾಗ ಕಡ್ಡಿ ಮೆಚುರಿಟಿ ಚಲೋ ಅಲ್ಲದ, ಒಂದೊಂದು ತೋಟದಾಗ ಕಡ್ಡಿ ಮೆಚುರಿಟಿ ಸರಿಯಾಗಿ ಅಲ್ಲತ್ತಿಲ್ಲ. ರೈತ ಬಾಂಧವರೇ, ಕಡ್ಡಿ ಮೆಚುರಿಟಿ ಯಾವ ಥರ ಮಾಡ್ಬೇಕು, ನೀರು ಎಷ್ಟು ಕೊಡ್ಬೇಕು, ಅದಕ್ಕೆ ಏನೇನು ಮೇಲ್ಗಡೆ ಸಿಂಪರಣೆ ತೊಗೋಬೇಕು ಮತ್ತು ತೋಟದಾಗ ಏನು ಕೆಲಸ ಮಾಡಬೇಕಲ್ಲ ಅದ್ರ ಕಡೆ ಸ್ವಲ್ಪ ಲಕ್ಷ್ಯ ಕೊಡೋಣ. ಮೊದಲು ಕಡ್ಡಿ ಮೆಚುರಿಟಿ ಯಾಕೆ ಮಹತ್ವ ಅದ ಅನ್ನೋದು ಅದ್ರ ಕಡೆ ಸ್ವಲ್ಪ ಲಕ್ಷ್ಯ ಕೊಡೋಣ. ರೈತ ಬಾಂಧವರೇ, ಕಡ್ಡಿ ಆ್ಯಕ್ಚುಲಿ ನಿಮಗೆ ಅಕ್ಟೋಬರ್ ತೋ ಚಾಟ್ನ್ಯಾಗ ಸರಿಯಾಗಿ ಹೂ ಬಿಡಬೇಕು, ರೋಗಗಳು ಜಾಸ್ತಿ ಕಾಡಬಾರ್ದು, ಕ್ವಾಲಿಟಿ ಚಲೋ ಬರ್ಬೇಕಂದ್ರೆ ಕಡ್ಡಿ ಮೆಚುರಿಟಿ ನಮಗೆ ನೂರು ದಿನದಾಗ ಆಗ್ಬೇಕು. ಕಡ್ಡಿ ಮೆಚುರಿಟಿ ಯಾರ್ದು ಈಗ ಲೇಟ್ ಆತೈತಲ್ಲ ಅಂತಂದ್ರೆ ನೂರ ಇಪ್ಪತ್ತು, ಮೂವತ್ತು, ನಲ್ವತ್ತನೇ ದಿನಕ್ಕೆ ಹಿಂಗೆ ಮೆಚುರಿಟಿ ಆತಲ್ಲ ಅಂಥ ತೋಟದಾಗ ನಮ್ಗೆ ಏನಾತಪ್ಪ ಅಂತಂದ್ರೆ ಅಲ್ಲಿ ಹೂ ಬಿಳಿ ಹೂವು ಬೀಳೋ ಚಾನ್ಸಸ್ ಜಾಸ್ತಿ ಆಗೋದು, ಅಂಥ ತೋಟದಾಗ ರೋಗಗಳು ಜಾಸ್ತಿ ಕಾಡೋದು, ಸರಿಯಾಗಿ ಹೂ ಇಗ್ಲಾರ್ದ, ಮತ್ತು ಅಂಥ ಪ್ಲಾಟ್ನಾಗ ಸರಿಯಾಗಿ ಕ್ವಾಲಿಟಿ ಬರ್ಲಾರ್ದ ಇಂಥವೆಲ್ಲ ನಮಗೆ ಮುಂದೆ ಅಕ್ಟೋಬರ್ನಾಗ ಸಮಸ್ಯೆ ಬರ್ತಾವೆ. ಯಾಕೆ ಸಮಸ್ಯೆ ಬರ್ತಾವಪ್ಪ ಅಂದ್ರೆ ಕಡ್ಡಿ ಎಷ್ಟು ಜಲ್ದಿ ಮೆಚುರಿಟಿ ಆಗ್ತೈತಿ, ಕಡ್ಡ್ಯಾಗಟ್ಟು ನ್ಯೂಟ್ರೆಂಟ್ ಸ್ಟೋರೇಜ್ ಸ್ಟಾಕ್ ಇರ್ತೈತಿ. ಎಷ್ಟು ನ್ಯೂಟ್ರೆಂಟ್ ಸ್ಟೋರೇಜ್ ಕಡ್ಡ್ಯಾಗ ಸ್ಟಾಕ್ ಇರ್ತೈತಲ್ಲ ಅಷ್ಟು ನಮಗೆ ಬೆನಿಫಿಟ್ ಸಿಗ್ತೈತಿ ಅಕ್ಟೋಬರ್ನಾಗ. ಆದ ಕಾರಣ ಕಡ್ಡಿ ಮೆಚುರಿಟಿ ಟೈಮಿಗೆ ಮಾಡ್ಕೋದು ಭಾಳ ಮಹತ್ವದೈತಿ. ರೈತ ಬಾಂಧವರೇ, ಕಡ್ಡಿ ಮೆಚುರಿಟಿ ವರ್ಷ ನಾವು ನೂರು ದಿನ ಹೇಳ್ತಿದ್ದೆ, ಬಟ್ ಈ ವರ್ಷ ಹೈ ಟೆಂಪ್ರೇಚರ್ ಇರೋದ್ರಿಂದ ಪ್ಲಾಟ್ಗಳು ಒಂದು ಲೆವೆಲ್ ಹೊಡೆದಿಲ್ಲ, ಹಿಂದೆ ಮುಂದೆ ಹಿಂದೆ ಮುಂದೆ ಹೊಡೆದು ಬಂದು ನಾವು ನೂರ ಹತ್ತು ದಿನದ ಟಾರ್ಗೆಟ್ ಹಿಡ್ಕೊಂಡು ಹೋಗೋಣ. ಈಗ ಕಡ್ಡಿ ಮೆಚುರಿಟಿ ಮಾಡ್ಕೋದು ಬನ ಬರ್ರಿ. ಹಂಗಂದ್ರೆ ಕಡ್ಡಿ ಮೆಚುರಿಟಿ ಟೈಮಿಗೆ ಮಾಡ್ಕೋಬೇಕಂದ್ರೆ ತೋಟದಾಗ ಏನು ಕೆಲಸ ಮಾಡ್ಬೇಕು? ಈಗ ಒಂದು ಮೊದಲು ತಳ್ದಂದು ಎಲೆ ತಕ್ಕೋರಿ ನೆನಪಲ್ಲಿ, ಇಲ್ಲಿ ನೋಡ್ಬೋದು ಅಂದ್ರೆ ಗರ್ದೆ ಇಲ್ಲ, ಗಾಳಿ ಆಡ್ತೈತಿ ಪೂರ್ಣ. ಈ ಪ್ಲಾಟ್ನಾಗೂ ಕಡ್ಡಿ ಮೆಚುರಿಟಿದು ಭಾಳ ದೊಡ್ಡ ಸಮಸ್ಯೆ ಇತ್ತು. ಈಗ ಒಂದು ನಾಲ್ಕೈದು ದಿನ ಇತ್ತು ಅಂದ್ರೆ ತಳ್ದಂದು ಎಲೆ ತೆಗೆದು ಕಡ್ಡಿ ಮೆಚುರಿಟಿದ ಪರ್ಸೆಂಟೇಜ್ ನೋಡ್ರಿ ಎಷ್ಟು ಸ್ಪೀಡ್ ಐತಿ. ಬರೀ ಎಲೆ ತೆಗೆದಿದ್ದಕ್ಕೆ ಎಲ್ಲಿ ನೋಡ್ರಿ ಬಿಳಿ ಅಂದ್ರೆ ಎಲ್ಲಿ ತನಕ ಏರ್ಕೋತ ಬಂದೈತಿ. ಇದು ಎರಡನೇ ಸಬ್ಕೆನ ಇದನ್ನು ಬಿಳಿ ಏರ್ಕೋತ ಈಗ ಹಾಂ ಬಿಳಿ ಏರ್ಕೋತ ಇಲ್ಲಿಗೆ ಬಂದೈತಿ ಈಗ. ಅಂದ್ರೆ ನನ್ನ ಲೆಕ್ಕಕ್ಕೆ ಇದು ಒಂದು ಹತ್ತು ಹದಿನೈದು ದಿನದ ಪೂರ್ಣ ಮೆಚುರಿಟಿ ಆತೈತಿ ಪ್ಲಾಟ್. ನಮಗಿಲ್ಲಿ ಸಬ್ ಅಂದ್ರೆ ಕಡ್ಡಿ ಮೆಚುರಿಟಿದು ಈ ತೋಟದಾಗ ಸಮಸ್ಯೆ ಬರಲ್ಲ, ಕಾರಣ ಇಷ್ಟು ಗರ್ದಿ ಕಮ್ಮಿ ಮಾಡ್ಕೊಂಡಿದ್ದು. ಮತ್ತು ನೀವು ನಾವು ಶೆಡ್ಯೂಲ್ನಾಗ ನಾ ರಗಡ ಔಷಧಿ ಹೇಳಿ ನಿಮ್ಗೆ ಔಷಧಿಗಳು ಭಾಳ ಸ್ಟ್ರಾಂಗ್ ಅದ, ಕಡ್ಡಿ ಮೆಚುರಿಟಿಗೆ ನಿಮ್ಗೆ ಏನೂ ಸಮಸ್ಯೆ ಆಗಲ್ಲ. ಶೆಡ್ಯೂಲ್ ಒಟ್ಟೆ ಯಾರೂ ತಪ್ಪಸ್ಲಾಕ್ ಹೋಗ್ಬೇಡ್ರಿ. ಮೈಲಿಕ್ ಹೈಡ್ರೇಟ್ ಸಿಂಪರ್ನೆ ನೆನಪಲೆ ಕಂಪಲ್ಸರಿ ಹೊಡ್ಕೋರಿ. ಡಿ ಎ ಪಿ ಸಿಂಪರ್ನೆ ಬಂದಾನ, ಡಿ ಎ ಪಿದ ಸಿಂಪರ್ನೆ ಬಂದಾನ ನೆನಪಿಟ್ಕೋರಿ. ಎಲೆ ಹಿಂಗೆ ಹಾರ್ಡ್ ಆಗಿರ್ಬೇಕು. ಎಲೆ ಹಾರ್ಡ್ ಆಗಿತ್ತಂದ್ರೆ ಜ ಇದು ಡಿ ಎ ಪಿ ಸಿಂಪರ್ನೆ ಹೊಡ್ರಿ. ಎಲೆ ಹಾರ್ಡ್ ಆಗ್ಲಿಕ್ಕಂದ್ರೆ ಡಿ ಎ ಪಿ ಸಿಂಪರ್ನೆ ಒಂದು ನಾಲ್ಕು ದಿನ ಮುಂದೆ ಹಾಕಿರಿ. ಮತ್ತು ಈಗ ಯಾರ್ದು ತೊಂಬತ್ತು ದಿನದ ಮೇಲ್ಪಟ್ಟು ಆಗ್ಯಾವಲ್ಲ ಅಲ್ಲಿ ಏನು ಮಾಡಿರಿ, ಇದು ಇದ್ರಲ್ಲಿ ಸಿಂಪರ್ನೆ ಕೊಟ್ಟೇನೆ ತೊಂಬತ್ಮೂರಕ್ಕದು, ಅಲ್ಲೂ ಲಕ್ಷ್ಯ ಇಡ್ರಿ. ನಿಮ್ಮ ತೋಟದಾಗ ಈಗ ಎಲೆ ಅಂದ್ರೆ ಎಲೆ ಈ ಥರ ಹಾರ್ಡ್ ಆಗಿದ್ದಪ್ಪ ಅಂದ್ರೆ ತೊಂಬತ್ತ್ಮೂರು ದಿನದ ಈಗ ತೊಂಬತ್ತ್ಮೂರು ನೂರು ದಿನದ ಇದ್ದು ಅಂದ್ರೆ ನೀವು ಒಂದು ಇದ್ರಲ್ಲಿ ಸಿಂಪರ್ನೆ ತೊಗೋಬೋದು. ಶೆಡ್ಯೂಲ್ನಾಗ ಇದ್ರಲ್ಲಿ ಸಿಂಪರ್ನೆ ಕೊಟ್ಟೆವು ತೊಂಬತ್ತ್ಮೂರನೇ ದಿನದ ಶೆಡ್ಯೂಲಿಗೆ, ಇದ್ರಲ್ಲಿ ಸಿಂಪರ್ನೆನೂ ನೆನಪಲ್ಲಿ ಹೊಡ್ಕೋರಿ. ನೀವು ಇನ್ನೂ ನಿಮ್ಗೆ ಡೌಟ್ ಗರ್ಭಧಾರಣೆ ಹೆಂಗಾಗೈತಿ ಯಾರಿಗೂ ಗೊತ್ತೋ, ಕಡ್ಡಿ ಮೆಚುರಿಟಿ ಸರಿ ಆಲಾತಿಲ್ಲ ಅಂತಂದ್ರೆ ತುಲಿಪ್ ಕೈ ಯಾರ್ಯಾರು ಹುಡ್ಕೊಂಡಿರಿ ಇಲ್ಲಿ ನೋಡ್ಕೋರಿ. ಕ ತುಲಿಪ್ ಕೈನೂ ತಪ್ಪಸ್ಲಕ್ಕೆ ಹೋಗ್ಬೇಡ್ರಿ. ತುಲಿಪ್ ಗರ್ಭಧಾರಣೆ ಚಲೋ ಮಾಡ್ತೈತಿ, ಗರ್ಭಧಾರಣೆ ಆಗಿದ್ದಂಥ ಹೂವಿಗೆ ಡೆವಲಪ್ಮೆಂಟು ಚಲೋ ಮಾಡ್ತೈತಿ ಮತ್ತು ಕಡ್ಡಿ ಮೆಚುರಿಟಿಗೂ ಹೆಲ್ಪ್ ಆಗ್ತೈತಿ. ನೀವು ತುಲಿಪ್ ಇನ್ನೂ ಒಂದು ಕೈ ಎರಡರಲ್ಲೇ ತೊಗೋಬೋದು. ಮತ್ತು ಕಡ್ಡಿ ಮೆಚುರಿಟಿ ಸ್ಪೀಡ್ ಆಗ್ಬೇಕಂತಂದ್ರೆ ಮತ್ತು ಕಡ್ಡ್ಯಾಗ ನ್ಯೂಟ್ರನ್ ಸ್ಟೋರೇಜ್ ವಾಡಾಸ್ಬೇಕಂತಂದ್ರೆ ಐದು ಹತ್ತು ನಲ್ವತ್ತ್ಮೂರು ತುಲಿಪ್ಗಳ ನಾಲ್ಕರಲ್ಲಿ ಒಗಿರಿ. ನಿಮಗಿದು ಕಡ್ಡಿನೂ ಭಾಳ ಸ್ಪೀಡ್ ಮೆಚುರಿಟಿ ಮಾಡ್ತೈತಿ ಮತ್ತು ಗರ್ಭಧಾರಣೆಗೂ ಹೆಲ್ಪ್ ಮಾಡ್ತೈತಿ. ಇದೊಂದು ಸಿಂಪರಣೆ ಇಟ್ಕೊಂಡವ್ರಿ. ಮತ್ತು ಕೆಳಗಡೆ ಡ್ರಿಪ್ನಾಗ ಏನು ಮಾಡಿರಿ, ಫಾಸ್ಫರಿಕ್ ಆ್ಯಸಿಡ್ ಜುರ್ ಜುರ್ ಪನ್ನಾಸ್, ಫಾಸ್ಫರಿಕ್ ಆ್ಯಸಿಡ್ ಜುರ್ ಜುರ್ ಪನ್ನಾಸ್ ಅಂತೂ ಶೆಡ್ಯೂಲ್ನಾಗ ಅದಾವೆ. ಪೊಟ್ಯಾಷಿಯಮ್ ಸೋನೈಟ್ನು ಶೆಡ್ಯೂಲ್ನಾಗ ಐತಿ. ನೀವು ಒಟ್ಟು ಶೆಡ್ಯೂಲ್ ಪ್ರಕಾರ ಕಂಟಿನ್ಯೂ ಮಾಡಿರಿ, ಯಾವುದು ಗೊಬ್ಬರ ತಪ್ಪಸ್ಲಾಕ ಹೋಗ್ಬೇಡ್ರಿ. ಮತ್ತು ಕೆ ಎಮ್ ಬಿ ಈಗ ವಾತಾವರಣಕ್ಕೆ ಕೆ ಎಮ್ ಬಿ ಚಲೋ ವರ್ಕ್ ಮಾಡ್ತೈತಿ. ಪ ಅಂದ್ರೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅದನ್ನೂ ಡ್ರಿಪ್ಪಿಗೆ ಶೆಡ್ಯೂಲ್ನಾಗ ಕೊಟ್ಟೀನಿ, ಅದನ್ನೂ ಬಿಟ್ಕೋರಿ. ಮತ್ತು ಈಗ ಈಗ ನೋಡ್ಬೋದು ಗಾಳಿ ಭಾಳ ಐತಿ. ಈಗ ಗಾಳಿ ಭಾಳ ಇರೋದ್ರಿಂದ ನೆಲಗಳು ಭಾಳ ಆರಿಕೆ ಬರ್ಲಾಕತ್ತಾವೆ. ಅಂದ್ರೆ ವಾಪಸ ಕಂಡೀಷನಿಗೆ ಅದಾವೆ ನೆಲಗಳು. ಜೇರ್ಗರ್ತ್ ನೀವು ಇಲ್ಲಿ ನೀರು ವಾತಾವರಣ ನೋಡಿ ನೀರು ಕಮ್ಮಿ ಮಾಡಿದ್ರೆ ಕಡ್ಡಿ ಮೆಚುರಿಟಿ ಎಲ್ಲ ಆತಿಲ್ಲ ಅಂತೇಳಿ ನೀರು ಕಮ್ಮಿ ಮಾಡಿದ್ರೆ ಏನಾಗ್ತೈತಪ್ಪ ಅಂದ್ರೆ ಗಿಡ ಟ್ರೆಸ್ನಾಗ ಕುಂದಿರ್ತೈತಿ. ಈಗ ಯಾಕಂದ್ರೆ ನೆಲ ಪೂರ್ಣ ಆರಿಕೆ ಬರತ್ತೆ, ಗಿಡಗಳು ಗಿಡಗಳು ಟ್ರೆಸ್ನಾಗ ಕುಂದಿರ್ತಾವೆ. ಆದ ಕಾರಣ ಇಲ್ಲಿ ನೀರು ಜಾಸ್ತಿ ಕೊ ಅಂದ್ರೆ ಮೂರು ದಿನಕ್ಕೊಮ್ಮೆ ಈಗ ಡಬಲ್.